ಒಡತಿಯ ಗೃಹಲಕ್ಷ್ಮಿ ಹಣ ಇಲ್ಲಿವರೆಗೂ ಬಂದೇ ಇಲ್ಲ, ಇಲ್ಲಿವರೆಗೂ ಅವ್ರ ಅಕೌಂಟ್ಗೆ ಜಮಾ ಆಗಿಲ್ಲ ಮತ್ತು ಅದರ ಫಲಾನುಭವಿನೇ ಅಲ್ಲ ಅಂತಂದ್ರೆ ಇವರು ಹಂಡ್ರೆಡ್ ಹಂಡ್ರೆಡ್ ಹೆಂಗ್ ಸಾಧನೆ ಮಾಡಿದ್ರು? ಆದ್ರೆ ಇದೆಲ್ಲ ಸುಳ್ಳು ದಾಖಲಾತಿ.
ಅರ್ಜಿ ಹಿಡಿಯಲಾಗೈತ್ರಿ. ಯಾಕೆ ಯಾರು ಬಂದಿಲ್ಲ? ಬ ಅರ್ಜಿ ಹಾಕ್ರಿ, ಅರ್ಜಿ ಹಿಡಿಯಲಾಗೈತ್ರಿ.
ಹಾ ರೀ.
ಬರೀ ಹಾಯ್ಕೊಂತ ಬಂದೀವ್ರಿ ಏನ ಅಂದ್ರ ಹಿಡಿದ್ರಿ ಇನ್ನ ಆಗಿ ಬಂದಿಲ್ರಿ.
ಹಾ. ಹಾ. ಇನ್ನ ನಿಮ್ಗೆ ಒಂದು ರೂಪಾಯಿನೂ ಬಂದಿಲ್ಲ ನಿಮ್ಗೆ.
ಒಂದ್ ರೂಪಾಯಿನೂ ಬಂದಿಲ್ರಿ.
ಹಾ.
ಯಾರಿಗ್ ಗೊತ್ತ್ರಿಯಪ್ಪ, ನಾವ್ ಏನ್ ಮಾಡನ್ರಿಯಪ್ಪ, ಬಂದಿಲ್ಲ ನಮಗ್ ರೊಕ್ಕನೇ
ಬಂದಿಲ್ರಿ. ನಾವ್ ನಾವ್ ಮಾಡಕ್.
ಹಾ ಹ್ಮ್. ನಿಮ್ ಮನೆಗೆ ಯಾರು ಅಂದ್ರೆ ಇವ್ರು ಅರ್ಜಿ ಸಹ ಹಾಕಿದ್ರು ಕೂಡ ಇವ್ರ ಅಕೌಂಟ್ಗೆ ಇನ್ನೂ ಗೃಹಲಕ್ಷ್ಮಿ ಹಣ ಜಮೆನೆ ಆಗ್ತಾ ಇಲ್ಲ.
ರೊಕ್ಕ ಬಂದಿಲ್ಲ.
ಮತ್ತು ಅವರು ಯಾಕೆ ಆಗ್ತಾ ಇಲ್ಲ, ಏನ್ ಆಗ್ತಾ ಇಲ್ಲ ಅಂತೇಳಿ ಇವ್ರೇನ್ ಗ್ಯಾರಂಟಿ ಸಲಹಾ ಸಮಿತಿ ಸಭೆಯವರು ಅಂದ್ರೆ ಸದಸ್ಯರು ಅಧ್ಯಕ್ಷ ಕೂಡ ಬರ್ತಾ ಇಲ್ಲ. ಮತ್ತು ಇವ್ರ ಅಧಿಕಾರಿಗಳು ಆ ಏನ್ ಮಾಡ್ತಾ ಇದ್ರು ಅವ್ರ ಅಧಿಕಾರಿಗಳು? ಆದ್ರೆ ಅವ್ರ ದಾಖಲಾತಿಗಳಲ್ಲಿ ಏನ್ ತೋರಿಸ್ತಾ ಅಂದ್ರೆ ನಾವು ನೂರಕ್ಕೂ ನೂರು ಮಾಡಿದೀವಿ, ನೂರಕ್ಕೂ ನೂರು ಮಾಡಿದ್ವಿ ಅಂತ ತೋರಿಸ್ತಾ ಇದಾರೆ. ಅಂದ್ರೆ ಅವ್ರ ಬೆನ್ನ ಅವರೇ ತಡ್ಕೋತಾ ಇದಾರೆ, ಅವ್ರ ಏನು ಕೆಲಸ ಮಾಡಿಲ್ಲ ಇಲ್ಲಿ. ಮಾನ್ಯ ಶಾಸಕರಾದಂತ ಸಿಂದಗಿ ಶಾಸಕರಾದಂತ ಅಶೋಕ್ ಮನಗುಳಿ ಅವರು ಗಮನ ವಹಿಸಬೇಕು. ಅವ್ರು ಏನ್ ಹೇಳ್ತಾರೆ, ಇದು ನಿಮ್ದೇ ಸರ್ಕಾರದ ಸಾಧನೆ ತಾನೆ. ಅಂದ್ರೆ ಇದೇ ಗ್ಯಾರಂಟಿ ಯೋಜನೆ ಇಟ್ಕೊಂಡೇ ತಾವು ಅಧಿಕಾರದಲ್ಲಿ ಬಂದಿದ್ದೀರಿ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದೈತಿ, ಮತ್ತೆ ತಮಗೆ ಮತ ಹಾಕಿದ ಮತದಾರರು ಇವರು, ಅವ್ರ ಬಗ್ಗೆ ನಿಮಗೆ ಕನ್ಸರ್ನ್ ಇಲ್ಲ ಅಂದ್ರೆ ಇವ್ರಿಗೆ ಈ ಏನ್ ಮಾಡ್ತಾ ಇದ್ರಿ ಅಂದ್ರೆ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಅಂತ ಯಾಕೆ ತೋರಿಸ್ತಾ ಇದ್ರಿ ನೀವು? ಅಲ್ಲ, ಅದೇನ್ ಗ್ಯಾರಂಟಿ ಅಧ್ಯಕ್ಷರು ಸದಸ್ಯರು ಏನ್ ಇರ್ತಿರಲ್ಲ, ತಮಗ್ ಸರ್ಕಾರ ಸಂಬಳ ಕೊಡ್ತೈತಿ. ನೀವು ಹಳ್ಳಿಗೆ ಹೋಗ್ರಿ, ತಿರುಗಾಡ್ರಿ, ಜನಸಾಮಾನ್ಯರ ಕಷ್ಟ ಅರಿರಿ, ಅವರಿಗೆ ರೇಷನ್ ಮುಟ್ಟುತ್ತೋ, ಏನ್ ಗೃಹಲಕ್ಷ್ಮಿ ಹಣ ಮುಟ್ಲಾಕತ್ತಾಯ್ತು, ಏನ್ ಯುವ ನಿಧಿ ಮುಟ್ಲಕತ್ತಾಯ್ತು ಅಂತೇಳಿ ನಿಮ್ಮನ್ನ ಸದಸ್ಯರನ್ನು ಮಾಡಿದ್ರ, ಅಧ್ಯಕ್ಷರು ಮಾಡಿದ್ರ, ಮತ್ತೆ ಅಷ್ಟೇ ಅಲ್ಲದೆ ಪ್ರತಿ ತಿಂಗಳು ಸಂಬಳನು ಕೂಡ ಕೊಡ್ತಿದಾರೆ. ಆದ್ರೆ ನೀವು ಸಂಬಳನ ತಗೊಂಡು ಎ ಸಿ ರೂಮ್ ಅಲ್ಲಿ ಕುಂತು ಬಿಸಿ ಬಿಸಿ ಚಹಾ ಕುಡ್ಕೊಂಡು ಬಿಸಿ ಬಿಸಿ ಬಜ್ಜಿ ತಿನ್ಕೊಂಡು ನೂರಕ್ಕೂ ನೂರು ಮಾಡಿದೀವ್ರಿ, ನೂರಕ್ಕೂ ನೂರು ಮಾಡಿದೀವ್ರಿ ಅಂತೇಳಿ ನೀವು ಅಷ್ಟೇ ಹೇಳ್ತಾ ಇದ್ರಿ ಹೊರತು ಇಲ್ಲಿ ಏನು ಸಕ್ಸಸ್ ಆಗ್ತಾ ಇಲ್ಲ. ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ, ನ್ಯೂಸ್ ಸ್ಪೀಡ್ ಪೋಸ್ಟ್ಗೆ ಸ್ವಾಗತ. ನಾನು ಸಂಗಮೇಶ್ ಟಿಗ್ಗಿ. ನಮ್ಮ ಕರ್ನಾಟಕ ಸರ್ಕಾರ ಜನರಿಗೆ ಅನುಕೂಲವಾಗ್ಲಿ ಅಂತೇಳಿ ಐದು ಪಂಚ ಗ್ಯಾರಂಟಿಗಳನ್ನ ಜನರಿಗೆ ಆಶ್ವಾಸನೆ ಕೊಡ್ತು ಚುನಾವಣೆ ಪೂರ್ವದಲ್ಲಿ. ಮತ್ತು ಆ ಐದು ಗ್ಯಾರಂಟಿಗಳನ್ನ ಅಸ್ತ್ರವಾಗಿ ಬಳಸಿಕೊಂಡು ಅಧಿಕಾರಿಗಳನ್ನ ಅಧಿಕಾರವನ್ನು ಹಿಡಿಯಿತು. ಆದ್ರೆ ಆ ಐದು ಗ್ಯಾರಂಟಿಗಳು ಜನರಿಗೆ ಮುಟ್ತಾ ಇದೆಯಾ? ಮತ್ತು ಸರ್ಕಾರ ಏನ್ ಮಾಡಿದೆ ಅಂದ್ರೆ ಈ ಪಂಚ ಗ್ಯಾರಂಟಿಗಳನ್ನ ಜನರಿಗೆ ಮತ್ತು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಜನರಿಗೆ ತಲುಪಿಸಲಿಕ್ಕಂತೇಳಿ ಗ್ಯಾರಂಟಿ ಸಮಿತಿಯನ್ನ ಮಾಡ್ಕೊಂಡಿದೆ. ಅಂದ್ರೆ ಏನು, ಈ ಯಾರು ಕಾರ್ಯಕರ್ತರು ಓಡಾಡಿರ್ತಾರೆ, ತಮ್ಮ ಪಕ್ಷ ಅಧಿಕಾರ ಬರಲಿಕ್ಕೆ ಯಾವ ಕಾರ್ಯಕರ್ತರು ಓಡಾಡಿರ್ತಾರೆ, ಆ ಕಾರ್ಯಕರ್ತರನ್ನೇ ತಮ್ಮ ಗ್ಯಾರಂಟಿ ಯೋಜನೆ ಅಧ್ಯಕ್ಷರನ್ನಾಗಿ, ಸದಸ್ಯರನ್ನಾಗಿ, ಉಪಾಧ್ಯಕ್ಷರನ್ನಾಗಿ ಮತ್ತು ಕಾರ್ಯದರ್ಶಿಗಳನ್ನಾಗಿ ಮಾಡಿರ್ತಾರೆ. ಇದ್ರ ಕಾರ್ಯದರ್ಶಿ ಯಾರಾಗಿರ್ತಾರೆ ಅಂತಂದ್ರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಗ್ಯಾರಂಟಿ ಯೋಜನೆಯ ಸದಸ್ಯ ಕಾರ್ಯದರ್ಶಿಗಳಾಗಿರ್ತಾರೆ. ಅಧ್ಯಕ್ಷರು ಮತ್ತು ಸದಸ್ಯರು ಯಾರಾಗಿರ್ತಾರೆ ಅಂದ್ರೆ ಆಯಾ ಪಕ್ಷದ ಕಾರ್ಯಕರ್ತರು. ಅಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರುವುದು ಕಾಂಗ್ರೆಸ್ ಸರ್ಕಾರ. ಅವ್ರು ಏನ್ ಮಾಡಿದಾರೆ ಅಂತಂದ್ರೆ ತಮ್ಮ ಒಂದು ಸಾಧನೆಗಳನ್ನ, ತಮ್ಮ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜನರಿಗೆ ತಲುಪಿಸ್ಲಕ್ಕ ಆ ಜನರ ಮನೆ ಮನೆ ಹೋಗ್ರಿ, ನೀವು ಮನೆ ಮನೆಗೆ ಕೇಳ್ರಿ, ಪಂಚಾಯತಿ ಲೆವೆಲ್ ಅಲ್ಲಿ ನೀವು ವಿಚಾರಣೆ ಮಾಡಿ, ಯಾವ ಒಬ್ಬ ಕಟ್ಟ ಕಡೆಯ ಜನಸಾಮಾನ್ಯರು ಕೂಡ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಹಿಮ್ಮುಖವಾಗಿ ಉಳಿಯಬಾರದು, ಅಂದ್ರೆ ಅದರಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಗ್ಯಾರಂಟಿ ಸಮಿತಿಯನ್ನ ಮಾಡ್ಕೊಂಡಿದೆ. ಇಷ್ಟಾದ್ರೂ ಕೂಡ ಸಿಂದಗಿಯಲ್ಲಿ ಆ ಸಿಂದಗಿ ತಾಲೂಕಿನ ಕಲ್ಹಳ್ಳಿ ಗ್ರಾಮದ ಒಂದು ಕುಟುಂಬ, ನೀವೇನ್ ನೋಡ್ತಾ ಇದ್ರಲ್ಲ, ಒಂದು ಕುಟುಂಬ ಗೃಹಲಕ್ಷ್ಮಿ ಯೋಜನೆಯಿಂದ ವಂಚಿತವಾಗಿದೆ. ಆದ್ರೆ ಒಂದು ರಿಪೋರ್ಟ್ ಏನಿದೆ ಅಂತ ಹೇಳಿ ತೋರಿಸ್ತಾ ಹೋಗ್ತಿದೀನಿ. ಆ ಸಿಂದಗಿ ತಾಲೂಕಿನ ರಿಪೋರ್ಟ್ ಇದು. ಮೂವತ್ತೇಳು ಸಾವಿರದ ಒಂದು ನೂರ ಅರವತ್ತಾರು ರೇಷನ್ ಕಾರ್ಡ್ ಕಾರ್ಡ್ ಕಾರ್ಡ್ದಾರ ಹೊಂದಿದ್ದು, ಟೋಟಲ್ ಆಗಿ ಇಲ್ಲಿ ಮೂವತ್ತೇಳು ಸಾವಿರದ ಒಂದು ನೂರ ಅರವತ್ತಾರು ಅಷ್ಟು ಜನ ಸಕ್ಸಸ್ ಆಗಿದ್ದಾರೆ ಅಂತೇಳಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇವರು ದಾಖಲಾತಿಗಳಲ್ಲಿ ತೋರಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಇರ್ತಕ್ಕಂತ ಕುಟುಂಬನೂ ಕೂಡ ಸಿಂದಗಿ ತಾಲೂಕಿನವರೇ ಅಲ್ಲ, ಮತ್ತೆ ಇಲ್ಲಿ ಬರ್ತಕ್ಕಂಥವ್ರು ಏನಿದಾರಲ್ಲ, ಈ ಮನೆಯ ಒಡತಿಯ ಗೃಹಲಕ್ಷ್ಮಿ ಹಣ ಇಲ್ಲಿವರೆಗೂ ಬಂದೇ ಇಲ್ಲ, ಇಲ್ಲಿವರೆಗೂ ಅವ್ರ ಅಕೌಂಟ್ಗೆ ಜಮಾ ಆಗಿಲ್ಲ ಮತ್ತು ಅದರ ಫಲಾನುಭವಿನೇ ಅಲ್ಲ ಅಂತಂದ್ರೆ ಇವರು ಹಂಡ್ರೆಡ್ ಹಂಡ್ರೆಡ್ ಹೆಂಗ್ ಸಾಧನೆ ಮಾಡಿದ್ರು? ಆದ್ರೆ ಇದೆಲ್ಲ ಸುಳ್ಳು ದಾಖಲಾತಿಗಳಲ್ಲ. ಮೊನ್ನೆನೂ ಕೂಡ ಒಂದು ಗ್ಯಾರಂಟಿ ಸಮಿತಿ ಸಭೆ ಆಯ್ತು. ಅದರದ ಅಧ್ಯಕ್ಷರು ಯಾರು? ಜಿಲ್ಲಾ ಅಧ್ಯಕ್ಷರು ಬಂದಿದ್ರು, ಇಲಿಯಾಸ್ ಬೋರಾಮಣಿ, ಮತ್ತೆ ಸಿಂದಗಿ ತಾಲೂಕಿನ ಅಧ್ಯಕ್ಷರಾದಂತ ಸಿರಿಸಲ್ ಕೌಲಿಗೌರಿದ್ರು, ಮತ್ತೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯಾದಂತ ಶ್ರೀ ರಾಮು ಅಗ್ನಿಯವರಿದ್ರು. ಅವರು ಕೂಡ ಸಭೆಯಲ್ಲಿ ನಾವು ಹಂಡ್ರೆಡ್ ಹಂಡ್ರೆಡ್ ಸಾಧನೆ ಮಾಡಿದೀವಿ, ಹಂಡ್ರೆಡ್ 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 ಸಾಧನೆ ಮಾಡಿದ್ರಂತ ಒಂದಿಷ್ಟು ತಾಲೂಕುಗಳ ಲಿಸ್ಟ್ ಹೇಳಿದ್ರು. ಯಾವುದು? ಸಿಂದಗಿ, ತಾಳಿಕೋಟಿ, ತಿಕೋಟ, ಇವು ಮೂರು. ಅಂದ್ರೆ ವಿಜಯಪುರ ಜಿಲ್ಲೆ ಎರಡನೇ ಸ್ಥಾನದಲ್ಲಿ ಅಂತ ಹೇಳಿದ್ರು. ಅಂದ್ರೆ ಇಡೀ ಕರ್ನಾಟಕ ಇಡೀ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಕ್ಸಸ್ ಆಗಿದ್ದು ವಿಜಯಪುರ ಜಿಲ್ಲೆ ಎರಡನೇ ಸ್ಥಾನದಲ್ಲಿ ಅಂತ ಹೇಳಿದ್ರು. ಆದ್ರೆ ಇದು ಸಕ್ಸಸ್ ಅವರನ್ನೇ ನಾನು ನೇರವಾಗಿ ಮಾತಾಡ್ಸ್ಕೊಂಡು ಹೋಗ್ತಾ ಇದೀನಿ. ಅಮ್ಮ ನಮಸ್ಕಾರ. ಅಮ್ಮ, ಅಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಸಂಘ.
ಆ, ನಿಮಗೆ ಗೃಹಲಕ್ಷ್ಮಿ ಹಣ ಬರಾಗ್ತದೇನ್ರಿ?
ಇಲ್ಲ.
ಇಲ್ರಿ, ಬರಲ್ರಿ.
ಆ ಇಲ್ಲಿವರೆಗೆ ಒಟ್ಟ ನಿಮ್ಗೆ ಗೃಹಲಕ್ಷ್ಮಿ ಹಣ ಬಂದಿಲ್ರಿ?
ಏನು ಬಂದಿಲ್ರಿ.
ಆ ನೀವ್ ಯಾಕೆ ಬಂದಿಲ್ಲ ಅಂತ ಕೇಳಿರೇನ್ರಿ?
ನಾವು ಬಂದಿಲ್ಲ ಅಂತ ಹೇಳ್ಯಾರ.
ಬರೇ ಬಂದಿಲ್ಲ ಬಂದಿಲ್ಲ ನಾವ್ರಿ.
ಹಾ ರೀ.
ಬಂದಿಲ್ಲ ಅಂತ ಹೇಳವ್ರಿ.
ಹಾ ರೀ.
ಏನ ಬರ್ಲತ್ತ ನಾವು ಅರ್ಜಿ ಹಿಡಿಯಲಾಗೈತ್ರಿ. ಯಾಕೆ ಯಾರ ಬಂದಿಲ್ಲ, ಬ ಅರ್ಜಿ ಹಾಕ್ರಿ ಅರ್ಜಿ ಹಿಡಿಯಲಾಗೈತ್ರಿ.
ಹಾ ರೀ.
ಬರೀ ಹಾಕೋತ ಬಂದೀವ್ರಿ ಏನ ಅಂದ್ರ ಹಿಡಿದ್ರಿ.
ಹಾ. ಹಾ.
ಏನ ಆಗಿ ಬಂದಿಲ್ರಿ.
ಇನ್ನ ನಿಮ್ಗೆ ಒಂದು ರೂಪಾಯಿನೂ ಬಂದಿಲ್ಲ ನಿಮ್ಗೆ?
ಒಂದ್ ರೂಪಾಯಿನೂ ಬಂದಿಲ್ರಿ.
ಹಾ.
ಒಂದ್ ರೂಪಾಯಿನೂ ಬಂದಿಲ್ರಿ.
ಹಾ.
ಒಂದ್ ರೂಪಾಯಿನೂ ಬಂದಿಲ್ರಿ.
ಹಾ. ಅಥವಾ ಈಗ ನಿಮ್ಗೆ ರೊಕ್ಕ ಬರಾಕತ್ತಿಲ್ಲ ಅಂತೇಳಿ ನಿಮ್ ಮನೆಗೆ ಯಾರಾದ್ರೂ ಗ್ಯಾರಂಟಿ ಸಮಿತಿ ಸದಸ್ಯರು ಅವರು ಇವ್ರು ಯಾರಾದ್ರೂ ಬಂದಾರೆ?
ಯಾರು ಬಂದಿಲ್ರಿ. ನಾವು ಹಂಗ ನೋಡಿ ಆಫೀಸ್ ದೊಡ್ಡ ದೊಡ್ಡ ಆಫೀಸ್ ಹೋಗಿ ಬಂದೇನ್ರಿ. ಎಲ್ಲ ಕಡೆ ತಿರುಗಾಡೇನ್ರಿ.
ಹಾ. ಹಾ ರೀ.
ಏ ಹಾಕ್ರಿ ಅರ್ಜಿ ಅಲ್ಲಿಂದ ಒಟ್ಟ ಅಲ್ಲ ಕೆಲಸ ರೀ.
ಹಾ ರೀ.
ಹ್ಞೂ ರೀ.
ಅಂದ್ರೆ ಇದು ರೇಷನ್ ಕಾರ್ಡ್ ಯಾರ ಹೆಸರಲ್ಲಿ ಇದೆ ಅಮ್ಮ?
ಅವ್ರ ಹೆಸರು ಮೊದಲು ನನ್ನ ಹೆಸರು ನನ್ನ ಹೆಸರು ಐತ್ರಿ.
ಅವನ ಹೆಸರು.
ಹಾ.
ನನ್ನ ಹೆಸರು ಐತ್ರಿ. ಆಕಿ ಆಕಿ ಆಕಿನ ಹೆಸರು ಮಾಡ್ಸೇನ್ರಿ ನಾನು ತೆಗೆದಕ್ಕೆ ಆಕಿ.
ಎಷ್ಟು ವರ್ಷದಿಂದ ಅವ್ರ ಹೆಸರಲ್ಲಿ ಮಾಡಿಸಿದ್ರಿ?
ಈಗ ಒಂದ್ ವರ್ಷ ದೇಡ್ ವರ್ಷ ಆದಂಗ ಐತಿ ನೋಡ್ರಿ. ಒಂದ್ ವರ್ಷ.
ಮೇಲ್ಗಡೆನೆ ಐತಿ.
ಹ್ಞೂ, ಮೊದಲು ನನ್ನ ಹೆಸರು ಐತ್ರಿ.
ಹ್ಮ್ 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 ಹಾ.
ಈಗ ಆಕಿನ ಹೆಸರು ಮಾಡ್ಸೇನ್ರಿ. ಈ ಸದ್ರಿ ದೇಡ್ ವರ್ಷ ಮ್ಯಾಗ ಮೇಲ್ನೋಟ ಆಗ್ಯದ್ರಿ. ದೇಡ್ ವರ್ಷ ರೀ ಆಗಿದೆ.
ಈಗ ನಿಮ್ಗೆ ತಿಂಗಳ ತಿಂಗಳ ರೇಷನ್ ಅಕ್ಕಿ ಕೊಡ್ತಾರೆ?
ಹ್ಮ್, ಕೊಡ್ತಾರ
ಹಾ, ಕೊಡ್ತಾರೆ ಕೊಡ್ತಾರೆ.
ಮತ್ತೆ ರೇಷನ್ ಅಕ್ಕಿ ಕೊಡ್ತಾ ಇದ್ರು ಅಂತಂದ್ರೆ ಮತ್ತೆ ಗೃಹಲಕ್ಷ್ಮಿ ರೊಕ್ಕ ಏನು ಯಾಕೆ ಬಂದಿಲ್ಲ ಅಂತ ತಮ್ಗೇನ್ರ?
ಕೊಡ್ತಾರ ಕೊಡ ಹ್ಮ್, ಕೊಡ್ತಾರ. ಯಾರಿಗ್ ಗೊತ್ತ್ರಿಯಪ್ಪ, ನಾವ್ ಏನ್ ಮಾಡನ್ರಿಯಪ್ಪ, ಬಂದಿಲ್ಲ ನಮಗ್ ರೊಕ್ಕನೇ.
ಬಂದಿಲ್ರಿ. ನಾವ್ ನಾವೇನ್ ರಗಡ್ ಮಾಡೋದು.
ಹಾ ಹ್ಮ್. ನಿಮ್ ಮನೆಗೆ ಯಾರು ಪಂಚಾಯತಿಯವ್ರು ಬಂದಿಲ್ಲ ಕೇಳಕ್ರಿ?
ರೊಕ್ಕ ಬಂದಿಲ್ಲ. ಯಾರು ಯಾರು ಬಂದಿಲ್ರಿ.
ಹಾ ರೀ.
ಯಾರು ಬಂದಿಲ್ರಿ ನಮ್ಮಲ್ಲಿ.
ಅಥವಾ ನೀವು ಏನು ಕೇಳಕ್ ಹೋಗಿಲ್ಲ?
ನಾವು ಹೋಗಿಲ್ರಿ.
ಹ್ಮ್.
ಮತ್ತೆ ಯಾರಾದ್ರೂ ಗ್ಯಾರಂಟಿ ಸಮಿತಿ ಸದಸ್ಯರು ಯಾರಾದ್ರೂ ಬಂದಿದ್ರಿ?
ಯಾರು ಬಂದಿಲ್ರಿ, ಯಾರು ಬಂದಿಲ್ರಿ.
ಯಾರು ಬಂದಿಲ್ಲ.
ಹಾ ರೀ.
ಹ್ಮ್.
ಮತ್ತ ಇನ್ನೂ ರೊಕ್ಕನೇ ಬಂದಿಲ್ಲಲ್ಲ, ನೀವು ಏನ್ ಮಾಡತ್ತೀರಿ ಈಗ? ಆ, ಅಡ್ಡಾಡಿದ್ರು ಆಫೀಸ್ಗೆ ಹೋಗಿ ಕೇಳಿರು?
ಹ್ಞೂ, ಕೇಳಿವ್ರಿ.
ಹ್ಮ್.
ಬಂದು ಎಲ್ಲ ಕಡೆ ನಿನ್ನೆ ತಹಸೀಲ್ ಆಫೀಸಿಗೆ ಬಂದೀವ್ರಿ.
ಹ್ಮ್.
ಮೇಡಮ್ ಆಯ್ತು ರೀ, ಹೋಗ್ರಿ ಅಲ್ಲಿ ಅಂಗನವಾಡಿ ಆಫೀಸಿಗೆ ಹೋಗ್ರಿ ಅಂದ್ರು. ಅಲ್ಲಿ ಅಂಗನವಾಡಿ ಆಫೀಸಿಗೆ ತಿರುಗೇನ್ರಿ, ನಾಲ್ಕು ಸತ್ತು ಸಲ ಹತ್ತು ಸಲ ತಿರುಗೇನ್ರಿ.
ಹಾ ರೀ.
ಕೇಂದ್ರ ಇದ್ರ ಎಲ್ಲ ಬ್ಯಾಂಕಿನ ತಿರುಗಾಡಿದೇನ್ರಿ, ಎಲ್ಲಿ ಆಗಿಲ್ರಿ ಕೆಲಸನ ಆಗಲ್ಲ ಇದ್ರ ನನ್ನವ್ರು ಅರ್ಜಿ ಹೇಳಾಗತ್ರಿ ನಾನವ್ರ ಬರೀ.
ಹಾ. ಹಾ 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 ಹ್ಮ್. ವೀಕ್ಷಕರೇ, ಇವ್ರು ಅರ್ಜಿ ಸಹ ಹಾಕಿದ್ದಾರೆ. ಅದು ಅರ್ಜಿ ಹಾಕಿದ ಕಾಪಿ ಸಹಿತ ತೋರಿಸ್ತೀನಿ ನಾನು ನಿಮ್ಗೆ. ಇವರು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅರ್ಜಿ ಸಹ ಹಾಕಿದ್ದಾರೆ. ಅಂದ್ರೆ ಇವ್ರು ಅರ್ಜಿ ಸಹ ಹಾಕಿದ್ರು ಕೂಡ ಇವ್ರ ಅಕೌಂಟ್ಗೆ ಇನ್ನೂ ಗೃಹಲಕ್ಷ್ಮಿ ಹಣ ಜಮೆನೆ ಆಗ್ತಾ ಇಲ್ಲ. ಮತ್ತು ಅವರು ಯಾಕೆ ಆಗ್ತಾ ಇಲ್ಲ, ಏನ್ ಆಗ್ತಾ ಇಲ್ಲ ಅಂತೇಳಿ ಇವ್ರೇನ್ ಗ್ಯಾರಂಟಿ ಸಲಹಾ ಸಮಿತಿ ಸಭೆಯವರು ಅಂದ್ರೆ ಸದಸ್ಯರು ಅಧ್ಯಕ್ಷ ಕೂಡ ಬರ್ತಾ ಇಲ್ಲ. ಮತ್ತು ಇವ್ರ ಅಧಿಕಾರಿಗಳು ಆ ಏನ್ ಮಾಡ್ತಾ ಇದ್ರು ಅವ್ರ ಅಧಿಕಾರಿಗಳು? ಆದ್ರೆ ಅವ್ರ ದಾಖಲಾತಿಗಳಲ್ಲಿ ಏನ್ ತೋರಿಸ್ತಾ ಅಂದ್ರೆ ನಾವು ನೂರಕ್ಕೂ ನೂರು ಮಾಡಿದೀವಿ, ನೂರಕ್ಕೂ ನೂರು ಮಾಡಿದ್ವಿ ಅಂತ ತೋರಿಸ್ತಾ ಇದಾರೆ. ಅಂದ್ರೆ ಅವ್ರ ಬೆನ್ನ ಅವರೇ ತಡ್ಕೋತಾ ಇದಾರೆ. ಅವ್ರ ಏನು ಕೆಲಸ ಮಾಡಿಲ್ಲ ಇಲ್ಲಿ. ಬರೀ ಕೇವಲ ದಾಖಲಾತಿಗಳಲ್ಲಿ ನೂರಕ್ಕೂ ನೂರು ಮಾಡಿದೀವಿ, ನಾವು ಭಾರಿ ಕೆಲಸ ಮಾಡಕತ್ತೀವಿ, ಭಾರಿ ಕೆಲಸ ಮಾಡೋದ್ ಹೇಳ್ತಾರ ಹೊರತು ಅವ್ರು ಏನೇನು ಮಾಡಕತ್ತಿಲ್ಲ. ಇದ್ರ ಬಗ್ಗೆ ಮಾನ್ಯ ಶಾಸಕರಾದಂತ ಸಿಂದಗಿ ಶಾಸಕರಾದಂತ ಆ, ಅಶೋಕ್ ಮನಗುಳಿಯವರು ಗಮನ ವಹಿಸ್ಬೇಕು. ಅವ್ರು ಏನ್ ಹೇಳ್ತಾರೆ, ಇದು ನಿಮ್ದೇ ಸರ್ಕಾರದ ಸಾಧನೆ ತಾನೆ? ಅಂದ್ರೆ ಇದೇ ಗ್ಯಾರಂಟಿ ಯೋಜನೆ ಇಟ್ಕೊಂಡೇ ತಾವು ಅಧಿಕಾರದಲ್ಲಿ ಬಂದಿದ್ದೀರಿ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದೈತಿ. ಮತ್ತೆ ತಮಗೆ ಮತ ಹಾಕಿದ ಮತದಾರರು ಇವರು, ಅವ್ರ ಬಗ್ಗೆ ನಿಮಗೆ ಕನ್ಸರ್ನ್ ಇಲ್ಲ ಅಂದ್ರೆ ಇವ್ರಿಗೆ ಈ ಏನ್ ಮಾಡ್ತಾ ಇದ್ರಿ ಅಂದ್ರೆ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಅಂತ ಯಾಕೆ ತೋರಿಸ್ತಾ ಇದ್ರಿ ನೀವು? ಹ? ಅಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಅಂತ ನೀವು ಅದನ್ನ ಯಾಕೆ ತೋರಿಸ್ತಾ ಅಂದ್ರೆ ನೀವು ನೀವು ಮಾಡೋದೇ ಕೆಲಸ ಅಂದ್ರೆ ಇಲ್ಲಿ ಏನು ಕೆಲಸನೇ ಮಾಡಲಾರ್ದೆ ಏನು ಇಲ್ಲಾರ್ದೆ ನಾವು ನಾವು ಇಡೀ ಕರ್ನಾಟಕದಲ್ಲಿ ನಾವು ಎರಡನೇ ನಂಬರ್ ಬಂದಿದ್ದೀವಿ, ನಾವು ಇಡೀ ಕರ್ನಾಟಕದಲ್ಲಿ ಎರಡನೇ ನಂಬರ್ ಬಂದಿದ್ದೀವಿ ಅಂತ ಹೇ- ಏನ್ ಹೇಳ್ತಾ ಇದ್ರಲ್ಲ, ಇದು ಒಂದ್ ರೀತಿ ಹಾಸ್ಯಾಸ್ಪದ ಇದು ಅಲ್ರಿ. ಅವರು ಎರಡ್ ಸಾವಿರ ರೂಪಾಯಿ ಬಾಳ ದೊಡ್ಡದ ಅಲ್ಲ. ಅವರು ನೋಡಿ ಮನೆ ನೋಡಿ ಅಮ್ಮ, ನಿಮ್ಗೆ ಏನಾದ್ರು ಮತ್ತೆ ಪಂಚಾಯತ್ ಅವ್ರ ಮನೆಗೆ ಹಾಕಿದಾರೆ? ಹಾ ಹಾ.
ಏನಿಲ್ರಿ, ಏನು ಬಂದಿಲ್ರಿ, ಏನೂ ಇಲ್ರಿ. ಯಾವ ಪತ್ರಿದ ಮನ್ಯಾಗ ಇದ್ದೀವಿ ನೋಡ್ರಿ.
ಹಾ, ಇದು ಜಾಗ ನಿಮ್ದೇ?
ಹ್ಞೂ ಹ್ಞೂ, ನಮ್ಮದೇ ರೀ ಅದು.
ಒಬ್ರು ಕಾರ್ಯಕರ್ತರು ಅಂದ್ರೆ ಒಬ್ಬ ಜನಸಾಮಾನ್ಯರ ಪರಿಸ್ಥಿತಿ ಹೀಗಾದ್ರೆ ಅದನ್ನ ಹೆಂಗೆ ಅಂದ್ರೆ ಅವ್ರಿಗೆ ಪಂಚಾಯತ್ ಕಡೆಯಿಂದ ಮನೇನು ಕೊಟ್ಟಿಲ್ಲ, ಅಂದ್ರೆ ಇವು ಗೃಹಲಕ್ಷ್ಮಿ ಹಣನೂ ಇಲ್ಲ. ಮತ್ತೆ ಇನ್ನೊಂದ್ ಏನಿಲ್ಲ ಅಂದ್ರೆ ಇದು ಅವರ ಮಗಳು, ಅಂದ್ರೆ ಇವರು ಅಂದ್ರೆ ಆ, ವಿಶೇಷ ಚೈತನ್ಯ ಉಳ್ಳಂತ ಹೆಣ್ಣು ಮಗಳು, ಅಂದ್ರೆ ಆ, ಆ, ವಿಶೇಷ ಚೈತನ್ಯ ಉಳ್ಳಂತ ಹೆಣ್ಣು ಮಗಳು. ಮತ್ತೆ ಇಷ್ಟೆಲ್ಲಾ ಸಮಸ್ಯೆ ಇದ್ರು ತಾವೇನ್ ಮಾಡ್ತಾ ಇದೀರಿ? ಅಲ್ಲ, ನಿಮ್ಗೊಂದು ಮಾನವೀಯತೆ ಅನ್ನೋದು, ಆ, ಮಾನವೀಯತೆ ಪ್ರಜ್ಞೆ ಅನ್ನೋದು ತಮ್ಮ ಅಧಿಕಾರಿಗಳು ದಯವಿಟ್ಟು ಇರ್ಬೇಕು. ಅದನ್ನ ನೀವು ರೂಢಿಸ್ಕೊಳ್ಳಿ, ಅದನ್ನ ಮಾಡ್ರಿ, ಬರ್ರಿ, ಮನಿ ಮನಿ ಅಡ್ಡಾಡ್ರಿ. ಯಾರಿಗ್ ಯಾರ ಮನಿ ಗೃಹಲಕ್ಷ್ಮಿ ಮುಟ್ಟೈತಿ, ಯಾರಿಗ್ ಏನ್ ಮನಿ ಇಲ್ಲ, ಅಥವಾ ಯಾರ್ದ್ ಏನ್ ಸಮಸ್ಯೆ ಇದೆ ಅದೆಲ್ಲ ಕೇಳ್ರಿ. ಒಂಚೂರು ಏನ್ ಗ್ಯಾರಂಟಿ ಶಾಸಕರಿಗಂತೂ ಇಲ್ಲಿ ಬರಕ್ಕಾಗಲ್ಲ, ಆದ್ರೇನ್ ಗ್ಯಾರಂಟಿ ಅಧ್ಯಕ್ಷರು ಸದಸ್ಯರು ಏನ್ ಇರ್ತಿರಲ್ಲ, ತಮಗ್ ಸರ್ಕಾರ ಸಂಬಳ ಕೊಡ್ತೈತಿ. ನೀವು ಹಳ್ಳಿಗ್ ಹೋಗ್ರಿ, ತಿರುಗ್ಯಾಡ್ರಿ, ಜನಸಾಮಾನ್ಯರ ಕಷ್ಟ ಅರಿರಿ. ಅವರಿಗೆ ರೇಷನ್ ಮುಟ್ಟುತ್ತೋ, ಏನ್ ಗೃಹಲಕ್ಷ್ಮಿ ಹಣ ಮುಟ್ಲಾಕತ್ತೈತೋ, ಏನ್ ಯುವ ನಿಧಿ ಮುಟ್ಲಕತ್ತೈತೋ ಅಂತೇಳಿ ನಿಮ್ಮನ್ನ ಸದಸ್ಯರನ್ನು ಮಾಡಿದ್ರ, ಅಧ್ಯಕ್ಷರು ಮಾಡಿದ್ರ. ಮತ್ತೆ ಅಷ್ಟೇ ಅಲ್ಲದೆ ಪ್ರತಿ ತಿಂಗಳು ಸಂಬಳನು ಕೂಡ ಕೊಡ್ತಾ ಇದಾರೆ. ಆದ್ರೆ ನೀವು ಸಂಬಳನ ತಗೊಂಡು ಎ ಸಿ ರೂಮ್ ಅಲ್ಲಿ ಕುಂತು ಬಿಸಿ ಬಿಸಿ ಚಾ ಕುಡ್ಕೊಂಡು ಬಿಸಿ ಬಿಸಿ ಬಜ್ಜಿ ತಿನ್ಕೊಂಡು ನೂರಕ್ಕೂ ನೂರ್ ಮಾಡಿದೀವ್ರಿ, ನೂರಕ್ಕೂ ನೂರ್ ಮಾಡಿದೀವ್ರಿ ಅಂತೇಳಿ ನೀವು ಅಷ್ಟೇ ಹೇಳ್ತಾ ಇದ್ರಿ ಹೊರತು ಇಲ್ಲಿ ಏನು ಸಕ್ಸಸ್ ಆಗ್ತಾ ಇಲ್ಲ. ಇದು ಇವತ್ತಿನ ವಿಶೇಷ. ನೀವು ನೋಡ್ತಾ ಇದ್ರೆ ನ್ಯೂಸ್ ಸ್ಪೀಡ್ ಪೋಸ್ಟ್. ನಾನು ಸಂಗಮೇಶ್ ಟಿಗ್ಗಿ. ನಮಸ್ಕಾರ.